ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ PKL auction ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ಅವರು ಕೂಡ ಒಂದಿಬ್ಬರು ಡಿಫೆಂಡರ್ಸ್ನ ಎತ್ತಕೊಂಡಿದ್ದಾರೆ ಬುಟ್ಟಿಗೆ. ಮತ್ತು ಆಲ್ರೌಂಡರ್ ಆದಂಥ ಮೊಹಮ್ಮದ್ ಶಾರ್ದ್ಲು ಅವ್ರನ್ನ ತಗೊಳಕ್ಕೆ ನೋಡಿದ್ರು, ಬೈ ಮಾಡೋಕೆ ನೋಡಿದ್ರು. ತುಂಬಾ ಕಾಂಪಿಟೇಷನ್ ಕೊಟ್ಟರು ಬೇರೆ ಟೀಮ್ಗಳು ಕೂಡ. 2.22 ಕ್ರೋರ್ಸ್ವರೆಗೂ ನಮ್ಮ ಬಿಡ್ ಮಾಡಿದ್ರು ಬೆಂಗಳೂರು ಬುಲ್ಸ್ ಅವರು. ಅನ್ಫಾರ್ಚುನೇಟ್ಲಿ ಅವ್ರನ್ನ ತಗೊಳ್ಳೋದಕ್ಕಾಗಲಿಲ್ಲ. ಬಟ್ ಇರಲಿ, ಪರವಾಗಿಲ್ಲ. ಲೆಫ್ಟ್ ಕಾರ್ನರ್ ಮತ್ತು ರೈಟ್ ಕಾರ್ನರ್ಸ್ ಇಬ್ಬರು ಡಿಫೆಂಡರ್, ದಿಗ್ಗಜ ಡಿಫೆಂಡರ್ಸ್ ಅಂತಲೇ ಹೇಳ್ಬೋದು. ಅವ್ರನ್ನ ಒಂದೊಳ್ಳೆ ಅಮೌಂಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಬೈ ಮಾಡಿದ್ದಾರೆ. ಅವ್ರು ಯಾರು ಅಂತ ನೋಡೋದಾದ್ರೆ, ಬೆಂಗಳೂರು ಬುಲ್ಸ್ ಅವರು ಅಂಕುಶ್ ರಾಥಿ ಅವ್ರನ್ನ ಮೊದಲನೇ ಪ್ಲೇಯರ್ ಆಗಿ ನಮ್ಮ ತಂಡಕ್ಕೆ ತಗೊಂಡಿದ್ದಾರೆ. ಕಡಿಮೆ ಅಮೌಂಟಲ್ಲಿ ಒಂಥರ ದೊಡ್ಡ ಪ್ಲೇಯರ್ ಸಿಕ್ಕಿದಾಗೆ ಆಗಿದ್ದಾರೆ. ಇವರು ಲಾಸ್ಟ್ ಸೀಸನ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಆಡ್ತಿದ್ರು. ಇವರ ಕ್ಯಾಟಗರಿ ಎ ಪ್ಲೇಯರ್ ಆಗಿದ್ದರು. ಹಾಗಾಗಿ ಇವ್ರಿಗೆ ಬೇಸ್ ಪ್ರೈಸು 30 ಲ್ಯಾಕ್ಸ್ ಇರುತ್ತೆ. ಇವರು 30 ಲ್ಯಾಕ್ಸ್ಗೆ ನಮಗೆ ಸಿಕ್ಕಿದ್ದಾರೆ ಕೂಡ. ಇವರು ಲೆಫ್ಟ್ ಕಾರ್ನರಲ್ಲಿ ಆಡ್ತಾರೆ. ಇವರು ಲಾಸ್ಟ್ ಸೀಸನ್ ಸ್ಟ್ಯಾಟ್ಸ್ನ ನೋಡಿದರೆ ಟೋಟಲ್ 24 ಮ್ಯಾಚ್ ಆಡಿದ್ದಾರೆ. ಅದರಲ್ಲಿ 70 ಟ್ಯಾಕಲ್ ಪಾಯಿಂಟ್ ತಗೊಂಡಿದ್ದಾರೆ. ಒಂಥರ ಒಳ್ಳೆ ಡಿಫೆಂಡರ್ ಸಿಕ್ಕಿದಾಗೆ ಆಗಿದೆ ನಮಗೆ. ಲಾಸ್ಟ್ ಸೀಸನಲ್ಲಿ ಟಾಪ್ 5 ಡಿಫೆಂಡರಲ್ಲಿ ಇವರು ಕೂಡ ಒಬ್ಬರು. 30 ಲಕ್ಷ ಮಾತ್ರ ವರ್ತ್ ಬೈ ಅಂತಲೇ ಹೇಳ್ತೀನಿ. ಇವ್ರಿಗೊಂದು 20-30 ಲಕ್ಷ ಜಾಸ್ತಿ ಕೊಟ್ಟಿರೋ ಒಂಥರ ಏನೂ ಅನಿಸ್ತಿರಲ್ಲ ಬಿಡಿ, ಅಷ್ಟು ಚೆನ್ನಾಗಿ ಆಡ್ತಾರೆ ಇವರು. ಇನ್ನು ಎರಡನೇ ಪ್ಲೇಯರ್ ಆಗಿ ಯೋಗೇಶ್ ದಹಿಯಾ ಅವ್ರನ್ನ 1.12 ಕ್ರೋರ್ಸ್ಗೆ ಬೈ ಮಾಡಿದ್ದಾರೆ. ಇವರು ಕೂಡ ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ಇವರು ರೈಟ್ ಕಾರ್ನರಲ್ಲಿ ಆಡ್ತಾರೆ. ಇವ್ರ ಸ್ಟ್ಯಾಟ್ಸ್ನ ನೋಡೋದಾದರೆ 23 ಮ್ಯಾಚಲ್ಲಿ 74 ಟ್ಯಾಕಲ್ ಪಾಯಿಂಟ್ಸ್ ತೊಗೊಂಡಿದ್ದಾರೆ ಲಾಸ್ಟ್ ಸೀಸನ್ನು. ಇವರು ಲಾಸ್ಟ್ ಸೀಸನ್ ದಬಾಂಗ್ ದಿಲ್ಲಿ ಕೆಸಿಗೆ ಆಡ್ತಿದ್ರು. ಮತ್ತು PKL season 10ನಲ್ಲಿ ಇವರು ಎಮರ್ಜಿಂಗ್ ಪ್ಲೇಯರ್ ಆಗಿದ್ರು ಕೂಡ. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಆಕ್ಷನಲ್ಲಿ ಡಿಫೆನ್ಸ್ಗೆ ಒತ್ತು ಕೊಡೋಕ್ಕೆ ನೋಡ್ತಿದ್ದಾರೆ. ಯಾಕೆಂದರೆ ನಮ್ಮದು ಡಿಫೆನ್ಸು ಲಾಸ್ಟ್ ಸೀಸನ್ ತುಂಬಾ ವೀಕ್ ಇತ್ತು. ಹಾಗಾಗಿ ಡಿಫೆನ್ಸ್ನ ಸ್ಟ್ರಾಂಗ್ ಮಾಡಬೇಕು ಅಂತ ಡಿಫೆಂಡರ್ಸ್ನ ಜಾಸ್ತಿ ಬೈ ಮಾಡ್ತಿದ್ದಾರೆ. ಈಗ ನಾವು ನೋಡ್ಬೋದು, ಮೂರು ಜನನ ಡಿಫೆಂಡರ್ಸ್ಗೆ, ಅಂದರೆ ಮೊಹಮ್ಮದ್ ಶಾರ್ದ್ಲುಗೂ ಟ್ರೈ ಮಾಡಿದ್ರು, ಅವರು ಸಿಗಲಿಲ್ಲ. ಹಾಗಾಗಿ ಇಬ್ಬರು ಡಿಫೆಂಡರ್ಸ್ನ ಬೈ ಮಾಡಿರೋದು. ಇದೊಂಥರ ಒಳ್ಳೆ ಸ್ಟ್ರಾಟಜಿ ಅಂತಲೇ ಹೇಳ್ತೀನಿ ನಾನು. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಹತ್ರ FBM ಕಾರ್ಡ್ಸ್ಗಳಿದ್ದಾವೆ, ನೋಡಬೇಕು ಯಾರಿಗೆ ಯೂಸ್ ಮಾಡ್ತಾರೆ ಅಂತ. ಇನ್ನು PKL auction ನಡೀತಾ ಇದೆ, ನೋಡೋಣ ಯಾರ್ಯಾರನ್ನ ಬೈ ಮಾಡ್ತಾರೆ, ಯಾರಿಗೆ FBM card use ಮಾಡ್ತಾರೆ ಅಂತ. ಈ ಚಿಕ್ಕ ಅಪ್ಡೇಟ್ಸ್ನ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಬೆಂಗಳೂರು ಬುಲ್ಸ್ ಅಭಿಮಾನಿಯಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.